ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದರಲ್ಲಿ ಹೂಗಳು ಬರೋಕ್ಕೆ ಶುರು ಆಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಹೂ ಬಂದಿದೆ ಅಂತ. ನೋಡಿ, ಒಂದರಲ್ಲಿ ನಾಲ್ಕು ಹೂ ಅರಳಿದೆ, ಇದರಲ್ಲಿ ಮೂರಿದೆ, ಇದರಲ್ಲಿ ಇನ್ನೂ ಎರಡು ಮೊಗ್ಗಿದೆ, ಇನ್ನೂ ಎರಡು ಆಗಬೇಕು, ಇದರಲ್ಲೂ ಕೂಡ ಇನ್ನೆರಡು ಅರಳಬೇಕು. ಇದಿನ್ನೂ ಪೂರ್ತಿಯಾಗಿ ಅರಳಿಲ್ಲ. ನೋಡಿ ಪಾಟಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ರೀತಿ ತುಂಬ್ಕೊಳುತ್ತೆ. ಇನ್ನು ಇಲ್ಲಿ ಒಂದು ಮೊಗ್ಗು ಬರೋದಿದೆ. ಈ ರೀತಿ ಆಗಿರುತ್ತಲ್ಲ, ಹೂವು ಎಲ್ಲ ಬಾಡ್ ಹೋಗಿರುತ್ತೆ. ಅಂಥದನ್ನು ನೀವು ಕೆಳಗಡೆಯಿಂದ ಈ ರೀತಿಯಾಗಿ ಕಟ್ ಮಾಡಿ ತೆಗೆದ್ಬಿಡಬೇಕು. ಅಂದರೆ ಇಲ್ಲಿ ನಾನು ಒಂದು ಕಟ್ ಮಾಡಿದ್ದೀನಿ ನೋಡಿ, ಮೊನ್ನೆ ಅರಳಿ ಬಾಡೋಗಿತ್ತು, ಇದನ್ನ ಕಟ್ ಮಾಡಿದ್ದೀನಿ. ಈ ರೀತಿಯಾಗಿ ನೀವು ತೆಗೆದುಬಿಟ್ರೆ ಮತ್ತೆ ಹೂಗಳು ಬರುತ್ತೆ ಇದರಲ್ಲಿ. ಈಗ ಇದರಲ್ಲೆಲ್ಲ ಹೂ ಬಂದಿದೆಯಲ್ಲ, ಮತ್ತೆ ಇದರಲ್ಲಿ ಮೊಗ್ಗು ಬಂದು ಬರ್ತಾ ಇದೆ ನೋಡಿ. ಇಲ್ಲಿದೆ, ಆಮೇಲೆ ಇಲ್ಲೂ ಒಂದಿದೆ. ಈಗ ಸೀಸನ್ ಮುಗಿಯೋ ತನಕನೂ ಇದರಲ್ಲೆಲ್ಲ ಹೂವು ಬರುತ್ತೆ ನೋಡಿ. ಈ ಸ್ಟಿಕ್ಕಲ್ಲಿ ಹೂ ಬಿಟ್ಟಿದೆ ಆಲ್ರೆಡಿ, ಇದರಲ್ಲಿ ಮೂರು ಹೂ ಬಂದಿದೆ, ಮತ್ತು ಇಲ್ಲಿ ಒಂದು ಮೊಗ್ಗು ಬಿಟ್ಟಿದೆ. ಇದು ಸೀಸನ್ ಮುಗಿಯೋ ತನಕ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಹಾಗೆ ನನ್ನ ಗಾರ್ಡನಲ್ಲಿ ಹೂ ಎಲ್ಲ ಅರಳಕ್ಕೆ ಶುರು ಆಗ್ತಾ ಇದೆ ನೋಡಿ. ಎಲ್ಲದರಲ್ಲೂ ಮೊಗ್ಗು ಬಂದಿದೆ. ಇದರಲ್ಲಿ ಕೂಡ ಅಷ್ಟೇ, ಇದರಲ್ಲಿ ಇನ್ನು ಹೂ ಬಿಡೋಕ್ಕೆ ಶುರು ಮಾಡಿದ್ರೆ ಮುಗಿಯೋದೇ ಇಲ್ಲ, ಆ ರೀತಿಯಾಗಿ ಹೂಗಳು ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ ಅಂತ. ಈ ಥರ ದಾಸವಾಳ ಇದು ಸೀಸನಲ್ಲಿ ಮಾತ್ರ ಇದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಈ ಗಿಡ ನಿಮ್ಮ ಹತ್ರ ಸಿಕ್ಕರೆ ನೀವು ಇದನ್ನ ತಗೊಂಡು ಬಂದು ಹಚ್ಕೊಳ್ಳಿ, ದೇವ್ರಿಗೆ ಪೂಜೆಗೆಲ್ಲ ತುಂಬ ಚೆನ್ನಾಗಾಗುತ್ತೆ ಇದು. ಹಾಗೆಯೇ ಇದರಲ್ಲೂ ಕೂಡ ಹೂ ಬರೋಕ್ಕೆ ಶುರು ಆಗಿದೆ. ಈ ಸರಿ ಸ್ವಲ್ಪ ಲೇಟ್ ಆಯಿತು ನನ್ನ ಗಾರ್ಡನಲ್ಲಿ, ಯಾಕಂದರೆ ನಾನು ಊರಿಗೆ ಹೋಗಿರೋದ್ರಿಂದ ನಾನು ಒಂದಿಷ್ಟು ಕೆಲಸಗಳನ್ನ ಜನವರಿ ಫೆಬ್ರವರಿಲಿ ಮಾಡ್ಕೋಬೇಕಿತ್ತು. ನಾನು ಊರಲ್ಲಿ ಇಲ್ಲದೆ ಇರೋದ್ರಿಂದ ನಾನು ಲೇಟಾಗಿ ಕೆಲವೊಂದನ್ನು ರೀಪಾಟ್ ಮಾಡಿಕೊಂಡೆ, ಕೆಲವೊಂದಕ್ಕೆ ಕಟಿಂಗ್ಸ್ ಎಲ್ಲ ಮಾಡಿದೆ. ಈಗ ಅದರಿಂದ ಈ ಟೈಮಲ್ಲಿ ಈಗ ಹೂಗಳು ಬರ್ತಾಯಿದೆ. ಈಗ ಮೊಗ್ಗು ಶುರುವಾಗಿದೆ ನನ್ನ ಗಾರ್ಡನಲ್ಲಿ. ಇನ್ಮೇಲೆ ಇದರಲ್ಲಿ ಹೂಗಳೆಲ್ಲ ಅರಳುತ್ತೆ ನೋಡಿ. ಇದರಲ್ಲೂ ಕೂಡ ಮೊಗ್ಗು ಬಂದಿದೆ, ನಾಳೆ ಅರಳುತ್ತೆ ಅದು, ಆವಾಗ ತೋರಿಸ್ತೀನಿ. ಹಾಗೆ ಇದರಲ್ಲಿ ನೋಡಿ ಎಷ್ಟು ಮೊಗ್ಗು ಬಂದಿದೆ ಅಂತ. ನೀವು ಕಟಿಂಗ್ ಮಾಡಿ ಒಂದು ಸ್ವಲ್ಪ ಗೊಬ್ಬರ ಹಾಕಿಬಿಟ್ರೆ ಫೆಬ್ರವರಿನಲ್ಲಿ ಅಥವಾ ಜನವರಿನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ದಾಸವಾಳ ಗಿಡದಲ್ಲಿ. ಬೇಸಿಗೆನಲ್ಲೇ ತುಂಬ ಚೆನ್ನಾಗಿ ಹೂಗಳು ಬರೋದು ಈ ದಾಸವಾಳ ಗಿಡದಲ್ಲೆಲ್ಲ.
ನೋಡಿ, ಈ ಗಿಡದಲ್ಲಿ ಏನಂದರೆ ಸ್ವಲ್ಪ ಮೊಗ್ಗೆಲ್ಲ ಉದುರ್ತಾ ಇತ್ತು, ಹಾಗಾಗಿ ಆಮೇಲೆ ಈ ಥರ ಎಲೆಗಳೆಲ್ಲ ಹಳದಿ ಥರ ಆಗ್ತಾಯಿದೆ. ಹಾಗಾಗಿ ನಾನೇನು ಮಾಡ್ತೀನಿ ಇದಕ್ಕೆ, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಇಪ್ಸಮ್ ಸಾಲ್ಟನ್ನು ನಾನು ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸಿದ್ದೆ ನಿಮಗೆ. ನೋಡಿ, ಈ ರೀತಿ ಹಾಕಿಬಿಟ್ಟು ಇದಕ್ಕೆ ನಾನು ನೀರನ್ನು ಕೊಟ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಮೊಗ್ಗು ಉದುರಲ್ಲ, ಆಮೇಲೆ ಹೂಗಳು ಬರ್ತಾ ಇಲ್ಲ ನಿಮ್ಮ ಒಂದು ಗಿಡದಲ್ಲಿ ಅಂದಾಗ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ನಾನು ಆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ತಿಳಿಸಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಅದನ್ನು ನೋಡಿ, ನಾನು ಲಿಂಕ್ ಕೂಡ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಇದಕ್ಕೆ ನಾನು ಹಾಕ್ತಾಯಿದ್ದೀನಿ. ಸದ್ಯಕ್ಕೆ ನಾನು ಎಲ್ಲ ಪಾಟ್ಗಳಿಗೆ ಹೂವಿನ ಗಿಡ ಯಾವ್ಯಾವ ಇದೆ, ಆಮೇಲೆ ಈ ರೀತಿಯಾದಂಥ ಲೀಫ್ ಪ್ರಾಬ್ಲಮ್ ಯಾವುದಿದೆಯಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಹೂ ಯಾವುದು ಬರ್ತಾ ಇಲ್ಲ ಅದಕ್ಕೂ ಕೂಡ ಇದನ್ನು ನಾನು ಹಾಕ್ತೀನಿ. ನಿಮ್ಮ ನಿಮಗೆ ಇದನ್ನು ತರ್ಸ್ಕೊಳಕ್ಕಾಗಲ್ಲ ಅನ್ನೋರ್ಗೂ ಕೂಡ ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಅದನ್ನೂ ಕೂಡ ನೀವು ಮನೆಯಲ್ಲೇ ಈಸಿಯಾಗಿ ನೀವು ತಗೊಂಡು ಮಾಡ್ಕೋಬೋದು. ಅದನ್ನೂ ಕೂಡ ನೆಕ್ಸ್ಟು ತೋರಿಸ್ತೀನಿ ನಾನು ನಿಮಗೆ. ನಾನು ಈ ದಾಸವಾಳ ಗಿಡಗಳಿಗೆ ಆದಷ್ಟು ಎಲ್ಲ ಈ ಇಪ್ಸಮ್ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ನಷ್ಟು ನಾನು ಎಲ್ಲ ದಾಸವಾಳ ಗಿಡಕ್ಕೂ ಕೂಡ ನಾನು ಹಾಕ್ತೀನಿ. ನೀವು ಇದನ್ನು ಹಾಕಿಬಿಟ್ಟು ನೀರು ಹಾಕಬೇಕು ಕಂಪಲ್ಸರಿ, ಹಾಗೆ ಬಿಡೋಕ್ಕೆ ಹೋಗಬೇಡಿ, ನೀರನ್ನು ಹಾಕಲೇಬೇಕು. ನಿಮ್ಮ ಪಾಟ್ ಸೈಜ್ ಎಷ್ಟಿದೆ ಅನ್ನೋದರ ಮೇಲೆ ನೀವು ಇದಕ್ಕೆ ನೀವು ಇಪ್ಸಮ್ ಸಾಲ್ಟನ್ನು ಹಾಕಬೇಕು. ನೀರಲ್ಲಿ ಕಲಸಿ ಕೂಡ ಹಾಕ್ಬೋದು, ಬಟ್ ನಾನು ನೀರಲ್ಲಿ ಹಾಕ್ತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ನನಗೆ ನೀರು ಹಾಕೋಕ್ಕೆ ಸ್ವಲ್ಪ ಈಸಿ ಆಗಲಿ ಅನ್ನೋಕ್ಕೋಸ್ಕರ ಅಷ್ಟೇ.
ನಾನು ಸಾಧ್ಯ ಆದಷ್ಟು ಎಲ್ಲ ಪಾಟ್ಗಳಿಗೂ ನಾನು ಇದನ್ನು ಹಾಕ್ಕೋತೀನಿ. ಹಾಗೆ ನೀವು ನೀರನ್ನು ಹಾಕಬೇಕಾದ್ರೆ ಗಿಡಗಳಿಗೆ ಒಂದು ಸ್ವಲ್ಪ ಎಲೆಗಳಿಗೂ ಕೂಡ ನೀವು ನೀರನ್ನು ಸ್ಪ್ರೇ ಮಾಡಿ, ಇಲ್ಲಾಂದರೆ ಕೈಯಿಂದ ಚಿಮುಕಿಸಿ. ಯಾಕಂದರೆ ಗಿಡಗಳಿಗೂ ಕೂಡ ಹೈಡ್ರೇಟ್ ಆಗಿರಬೇಕು ಅಂತ ನನಗನ್ಸುತ್ತೆ. ಯಾಕಂದರೆ ಬಿಸಿಲು ತುಂಬಾ ಇದೆ. ನಾವು ಬೆಳಗ್ಗೆ ಹಾಕಿದ ನೀರು ಸಂಜೆಗೆಲ್ಲ ಒಣಗೋಗ್ತಿದೆ ನನ್ನ ಪಾಟಲ್ಲಂತೂ. ನಾನು ಎರಡೆರಡು ಟೈಮು ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ ಈಗ ಸದ್ಯಕ್ಕೆ. ತುಂಬಾ ಬಿಸಿಲಿದೆ. ನಾವೊಂದು ಸ್ವಲ್ಪ ಎಲೆಗಳಿಗೂ ಕೂಡ ನೀರನ್ನು ಚಿಮುಕಿಸಿದ್ರೆ ಎಲೆಗಳು ಕೂಡ ಅಷ್ಟೇ ಫ್ರೆಶ್ ಆಗಿ ಕಾಣುತ್ತೆ ನೋಡೋದಕ್ಕೆ. ಇಲ್ಲ ಅಂದರೆ ಎಳೆಗಳು ಎಲೆಗಳು ಕೂಡ ಒಣಗೋದಂಗಾಗುತ್ತೆ ಕೆಲವೊಂದಿಷ್ಟು.
ನಾನು ಈ ರೀತಿಯಾಗಿ ಇಪ್ಸಮ್ ಸಾಲ್ಟನ್ನು ಹಾಕಿದ್ನಲ್ಲ, ಎಲ್ಲ ಪಾಟಲ್ಲೂ ಹಾಕಿದ್ದೀನಿ. ಈ ರೀತಿಯಾಗಿ ನೀರನ್ನು ಹಾಕ್ಕೊಂಬಿಡಿ ನೀವು. ನೋಡಿ, ಇಲ್ಲಿ ನಾನು ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಹಾಗೆ ಈ ಗಿಲಾಡಿಯ ಫ್ಲವರ್ ಇದೆ, ಅದರಲ್ಲೂ ಅದಕ್ಕೂ ಕೂಡ ನಾನು ಹಾಕಿ ಹಾಕಿದ್ದೀನಿ. ನಾನು ಆದಷ್ಟು ಎಲ್ಲ ನನ್ನ ಗಾರ್ಡನಲ್ಲಿರುವಂಥ ಎಲ್ಲ ಗಿಡಗಳಿಗೂ ಈ ಫರ್ಟಿಲೈಸರ್ನ ನಾನು ಹಾಕಿದ್ದೀನಿ.
ಹಾಗೆ ಇಲ್ಲಿ ನೋಡಿ, ಮಾರ್ನಿಂಗ್ ಗ್ಲೋರಿ ಫ್ಲವರ್ಸ್ ಎಷ್ಟು ಹೂ ಬಿಟ್ಟಿದ್ದಾವೆ ನೋಡಿ. ಇದು ಒಂದೇ ಗಿಡ ಇರೋದು ನೋಡಿ, ಇಷ್ಟೊಂದು ಹೂ ಬಿಟ್ಟಿದೆ ವೈಟ್ರಲ್ಲಿ. ಇದು ಆ್ಯಕ್ಚುಲಿ ನಾನು ಸೀಡ್ಸ್ ಏನು ಹಾಕಿದ್ದಲ್ಲ, ಅದು ತಾನೇ ಬಿದ್ದು ಆಗಿರುವಂಥದ್ದು ಇದು ಹೂವು. ನಾನು ಹಾಗೆ ಬಿಟ್ಟಿದ್ದೆ, ಈಗ ಸೀಸನ್ ಇದೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಈ ರೀತಿಯಾಗಿ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಇದು. ಇದಕ್ಕೂ ಕೂಡ ನೀವು ಈ ಈ ಫರ್ಟಿಲೈಸರ್ನ ಯೂಸ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನಾನು ಎಲ್ಲ ಗಿಡಗಳಿಗೂ ಕೂಡ ನೀರನ್ನು ಹಾಕಿದ್ದೀನಿ ನೋಡಿ. ಇದೊಂದು ಅಡೇನಿಯಂ ಪ್ಲ್ಯಾಂಟ್ ಇದೆ, ಇನ್ನೊಂದು ಅಲ್ಲಿದೆ ನೋಡಿ, ಮೇಲೆ ಮೇಲೆ ಇಟ್ಟಿದ್ದೀನಿ ಅದನ್ನು. ಇದರಲ್ಲೂ ಕೂಡ ಅಷ್ಟೇ ಹೂಗಳು ತುಂಬ ಚೆನ್ನಾಗಿ ಬರೋಕ್ಕೆ ಶುರುವಾಗಿದೆ ನೋಡಿ. ಕಲರ್ ಮಾತ್ರ ಸೇಮ್ ಇದೆ ಗಿಡ, ಬಟ್ ಹೂಗಳು ಇದ್ರದ್ದು ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈಗ ಸೀಸನ್ ಇರೋದ್ರಿಂದ ಫಾಸ್ಟ್ ಗ್ರೋತ್ ಇದೆ ಇದ್ರದ್ದು ಆ್ಯಕ್ಚುಲಿ. ಈ ರೀತಿಯಾಗಿ ಸ್ವಲ್ಪ ಕೇರ್ ಮಾಡಿಕೊಂಡ್ರೆ ಈ ಅಡೇನಿಯಂ ಗಿಡ ತುಂಬಾ ಒಳ್ಳೆಯದು. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ನಿಮಗೆ ಮಾಡಿ ತೋರಿಸ್ತೀನಿ. ನಾನು ಎಪ್ಸಮ್ ಸಾಲ್ಟನ್ನು ನಾನು ಎಲ್ಲ ನನ್ನ ಗಾರ್ಡನಲ್ಲಿ ಪೂರ್ತಿಯಾಗಿ ಹಾಕಿದ್ರೆ ಒಂದು ಕೆ ಜಿ ಒಂದೂವರೆ ಕೆ ಜಿ ತನಕ ಬೇಕಾಗುತ್ತೆ. ಕೆಲವೊಮ್ಮೆ ತೊಗೊಂಡು ಬಂದು ಹಾಕಿರ್ತೀನಿ, ಆದಷ್ಟು ನಾನು ಕಡಿಮೆ ಹಾಕ್ತೀನಿ. ಕೆಲವೊಂದು ಗಿಡಗಳಿಗೆ ಮಾತ್ರ ನಾನು ಅದನ್ನು ಬಳಸ್ಕೋತೀನಿ. ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೂ ಕೂಡ ನೀವು ಫರ್ಟಿಲೈಸರ್ನ ಬಳಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.